ನಮಸ್ಕಾರ ವೀಕ್ಷಕರೇ, ಸಮೃದ್ಧಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ಭರಣಿ ನಕ್ಷತ್ರದಲ್ಲಿ ಜನಿಸಿದವರು ಎಷ್ಟೇ ಅದೃಷ್ಟವಂತವರಾಗಿ ಜನಿಸಿದ್ದರೂ ಕೂಡ ಜಾತಕದಲ್ಲಿ ಕಾಳಸರ್ಪ ದೋಷವಿದ್ದರೆ ಅಷ್ಟೊಂದು ಶುಭ ಫಲಗಳನ್ನು ಅನುಭವಿಸಲು ಸಾಧ್ಯವಾಗೋದಿಲ್ಲ. ಹಾಗಾಗಿ ಈ ದೋಷವನ್ನು ನಿವಾರಣೆ ಮಾಡಿಕೊಳ್ಳಲು ಪರಿಹಾರಗಳನ್ನು ತಿಳಿಸ್ಕೊಡ್ತೇವೆ. ಅದಕ್ಕೂ ಮೊದಲು ನೀವು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಫಾಲೋ ಮಾಡಿ. ನೋಡಿ, ಭಾದ್ರಪದ ಶುಕ್ಲ ಪಕ್ಷದ ಷಷ್ಠಿ ತಿಥಿಯ ದಿನ ಅಷ್ಟನಾಗ ದೇವತೆಗಳನ್ನು ಪೂಜೆ ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಅದೇ ದಿನ ರಾತ್ರಿ ವಿಶೇಷ ಪೂಜೆಗಳನ್ನು ಮಾಡಿ ದೇವರ ಪ್ರಸಾದವನ್ನು ಸೇವನೆ ಮಾಡಿ ಉಪವಾಸ ಮಾಡಬೇಕು. ನೀನು ನಂತರ ಮುಂಜಾನೆಯ ದಿನ ಮಧ್ಯಾಹ್ನ 12 ಗಂಟೆಗಳ ನಂತರ ಸ್ನಾನವನ್ನು ಮುಗಿಸಿ ಸೂರ್ಯ ದೇವರಿಗೆ ಪೂಜೆಗಳನ್ನು ಸಲ್ಲಿಸಿ ಕಷ್ಟಗಳನ್ನು ಪರಿಹಾರವಾಗುವಂತೆ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಇದೇ ರೀತಿ ಪ್ರತಿ ವರ್ಷ ನಡೆಸುವ ನಾಗ ಆರಾಧನೆಯಿಂದ ನಿಮ್ಮ ಕಷ್ಟ ನಷ್ಟಗಳೆಲ್ಲವೂ ಪರಿಹಾರವಾಗುತ್ತೆ. ನಿಮ್ಮ ದಾರಿದ್ರ್ಯವು ಕೂಡ ಪರಿಹಾರಗೊಂಡು ಸುಖ ಜೀವನವನ್ನು ನಡೆಸುತ್ತೀರಿ.